ನಮ್ಮ ಕರ್ನಾಟಕದ ಮೈಸೂರು ಸ್ಯಾಂಡಲ್ ಸೋಪ್ ತನ್ನದೇ ಆದ ಪ್ರಸಿದ್ಧತೆ ಹಾಗೂ ಪಾರಂಪರಿಕತೆಯನ್ನು ಹೊಂದಿದೆ. ಇದೀಗ ಆ ಸೋಪ್ನ ರಾಯಭಾರಿಯ ವಿಚಾರವಾಗಿ ತೀವ್ರ ಚರ್ಚೆ ಉಂಟಾಗಿದೆ. ಹೌದು, ತಮನ್ನಾ ಭಾಟಿಯಾ ಅವರನ್ನ ಮೈಸೂರು ಸ್ಯಾಂಡಲ್ ಸೋಪ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ನೇಮಕ ಮಾಡಿದ ನಂತರ ಇದು ಕನ್ನಡ ಜನರ ನಡುವೆ ಹೊಸ ಚರ್ಚೆಗೆ ಕಾರಣವಾಗಿದೆ. ಹಲವು ಪ್ರತಿಭಾನ್ವಿತ ಕನ್ನಡ ನಟಿಯರು ಇದ್ದರೂ ಸಹ ಹೊರಗಿನ ನಟಿಗೆ ಅವಕಾಶ ನೀಡಿರುವ ವಿರುದ್ಧ ಸಾಮಾಜಿಕ ಮಾಧ್ಯಮದಲ್ಲಿ ಆಕ್ರೋಶ ವ್ಯಕ್ತವಾಗ್ತಿದೆ. ಈ ಸೋಪನ್ನು ತಯಾರಿಸುವ ಸಂಸ್ಥೆಯಾದ Karnataka soaps and detergents limited ಹೊಸ ತಂತ್ರಗಳೊಂದಿಗೆ ವ್ಯಾಪಾರ ವಿಸ್ತರಣೆಗೆ ಸಜ್ಜಾಗಿದೆ. ದೇಶಾದ್ಯಂತ ಹೊಸ ನಾನೂರು ಎಂಬತ್ತು ವಿತರಕರನ್ನ ಸೇರಿಸಿಕೊಳ್ಳುವ ಯೋಜನೆಯೊಂದಿಗೆ ಜಮ್ಮು ಮತ್ತು ಕಾಶ್ಮೀರ, ನಾಗಾಲ್ಯಾಂಡ್, ಗುಜರಾತ್ ಮತ್ತು ಪಂಜಾಬ್ ಕಡೆಗೂ ಈ ಬ್ರ್ಯಾಂಡ್ ತಲುಪಲಿದೆ. ಈ ಬ್ರ್ಯಾಂಡ್ ಅನ್ನ ನೂರು ಶೇಕಡ ಶುದ್ಧ ಶ್ರೀಗಂಧ ಎಣ್ಣೆಯಿಂದ ತಯಾರಿಸಲಾಗುತ್ತದೆ ಎಂಬುದೇ ಇದನ್ನ ವಿಶೇಷವಾಗಿಸುತ್ತದೆ. ಯಾವುದೇ ರಾಸಾಯನಿಕ ಇಲ್ಲದೆ ನೈಸರ್ಗಿಕ ಪರಿಮಳ ಹೊಂದಿರುವ ವಿಶ್ವದ ಏಕೈಕ ಸ್ಯಾಂಡಲ್ ಸೋಪ್ ಇದಾಗಿದೆ. ಇದಕ್ಕೆ ಜಿಐ ಟ್ಯಾಗ್ ಕೂಡ ಸಿಕ್ಕಿದ್ದು ಭಾರತೀಯ ಸಂಸ್ಕೃತಿಯ ಪ್ರಾತಿನಿಧ್ಯ ವಹಿಸುತ್ತದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಕೊನೆಗೊಳ್ಳುವ ಹೊತ್ತಿಗೆ ಕೆಎಸ್ಡಿಎಲ್ ಸಾವಿರದ ಐನೂರು ಕೋಟಿ ರೂಪಾಯಿ ಮಾರಾಟದ ಗುರಿ ತಲುಪಿದ್ದು, ಇತ್ತೀಚಿನ ದಶಕಗಳಲ್ಲಿ ಇದು ಅತ್ಯುತ್ತಮ ಹಂತ ತಲುಪಿದೆ. ಮೈಸೂರು ಸ್ಯಾಂಡಲ್ ಸೋಪ್ ಮಾತ್ರವಲ್ಲ, ಕೆಎಸ್ಡಿಎಲ್ ಇನ್ಸೆನ್ಸ್ ಸ್ಟಿಕ್ಸ್ಗಳು ಮತ್ತು ಕ್ಲೀನಿಂಗ್ ಉತ್ಪನ್ನಗಳು ಕೂಡ ತಯಾರಿಸುತ್ತದೆ. ದಕ್ಷಿಣ ಭಾರತದ ಜನಪ್ರಿಯ ಬ್ರ್ಯಾಂಡ್ ಆಗಿರುವ ಮೈಸೂರು ಸ್ಯಾಂಡಲ್ ಸೋಪ್ ತಮ್ಮ ಮಾರಾಟದ ಶೇಕಡ ಒಂಬತ್ತರಷ್ಟು ಆಂಧ್ರಪ್ರದೇಶ, ತಮಿಳುನಾಡು ಹಾಗೂ ಕರ್ನಾಟಕದಿಂದಲೇ ಗಳಿಸುತ್ತಿದೆ. ಇದರಿಂದ ಗ್ರಾಹಕರಿಗೆ ಈ ಬ್ರ್ಯಾಂಡ್ ಮೇಲೆ ಬೆಸೆದಿರುವ ನಂಟು ತಿಳಿದು ಬರುತ್ತದೆ. ಈ ಮೈಸೂರು ಸ್ಯಾಂಡಲ್ ಸೋಪಿನ ಮಾಲೀಕರು ಯಾರು ಅಂತ ನೋಡೋದಾದ್ರೆ, ಇದನ್ನ ಕರ್ನಾಟಕ ಸರ್ಕಾರದ ಕಂಪನಿಯಾದ Karnataka soaps and detergents limited K S D L ತಯಾರಿಸುತ್ತದೆ. ಕಂಪನಿಯು ಈ ಬ್ರ್ಯಾಂಡ್ ಅನ್ನ ದೇಶಾದ್ಯಂತ ವಿಸ್ತರಿಸುವ ಯೋಜನೆಯಲ್ಲಿ ಕೆಲಸ ಮಾಡುತ್ತದೆ. ಇದೀಗ ಈ ಮೈಸೂರು ಸ್ಯಾಂಡಲ್ ಸೋಪಿನ ರಾಯಭಾರಿಯನ್ನಾಗಿ ತಮನ್ನಾರನ್ನ ಮಾಡಲಾಗಿದ್ದು, ಕನ್ನಡಪರ ಸಂಘಟನೆಗಳು ಹಾಗೂ ಜನಸಾಮಾನ್ಯರಿಂದಲೂ ಈ ನಿರ್ಧಾರಕ್ಕೆ ವ್ಯಾಪಕ ವಿರೋಧ ವ್ಯಕ್ತವಾಗುತ್ತಿದೆ. ಕನ್ನಡ ಚಿತ್ರರಂಗದಲ್ಲಿ ಹಲವಾರು ಪ್ರತಿಭಾವಂತ ನಟಿಯರಿದ್ದಾರೆ. ಅವರಿಗೆ ಈ ಅವಕಾಶ ಯಾಕೆ ನೀಡಲಿಲ್ಲ? ಕನ್ನಡಿಗರ ತೆರಿಗೆಯ ಹಣವನ್ನ ಕನ್ನಡಿಗರಿಗೆ ಬಳಸಲು ಸರ್ಕಾರಕ್ಕೆ ಆಸಕ್ತಿ ಇಲ್ಲವೇ ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ಕನ್ನಡಿಗರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಈ ವಿವಾದದ ಬಗ್ಗೆ ಸಚಿವ ಎಂಬಿ ಪಾಟೀಲ್ ಸ್ಪಷ್ಟನೆ ನೀಡಿದ್ದು, ಈ ನಿರ್ಧಾರವು ಕಂಪನಿಯ ವಾಣಿಜ್ಯಿಕ ಉದ್ದೇಶಕ್ಕೆ ತಕ್ಕಂತೆ ತೆಗೆದುಕೊಳ್ಳಲಾಗಿದೆ ಎಂದಿದ್ದಾರೆ. ಆದರೆ ಈ ಸ್ಪಷ್ಟನೆಗೂ ಕೂಡ ಕನ್ನಡಿಗರ ಆಕ್ರೋಶ ಕಡಿಮೆಯಾಗಿಲ್ಲ. ಕಾಂಗ್ರೆಸ್ ಸರ್ಕಾರದ ಈ ನಡೆ ಕನ್ನಡಿಗರ ಸ್ವಾಭಿಮಾನ ಮತ್ತು ಕನ್ನಡ ಚಿತ್ರರಂಗದ ಕಲಾವಿದರಿಗೆ ಸಿಗಬೇಕಿದ್ದ ಅವಕಾಶಗಳನ್ನು ಕಿತ್ತುಕೊಂಡಂತಾಗಿದೆ. ಸರ್ಕಾರದ ಈ ನಡೆ ವಿರುದ್ಧ ರಾಜ್ಯಾದ್ಯಂತ ಕನ್ನಡಿಗರು ತೀವ್ರ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಗ್ಗೆ ಸರ್ಕಾರದ ಮುಂದಿನ ನಡೆ ಏನಾಗಲಿದೆ ಎಂಬುದನ್ನು ಕಾದ್ ನೋಡಬೇಕಾಗಿದೆ.